ನಮಸ್ಕಾರ. ಇಂದಿನ ಈ ಆಳವಾದ ನೋಟದಲ್ಲಿ ನಾವಿವತ್ತು ಮನಸ್ಸಿನ ಸ್ವರೂಪ ಇದೆಯಲ್ಲ, ಅದನ್ನ ಪ್ರಾಚೀನ ವೈದಿಕ ದೃಷ್ಟಿಕೋನದಿಂದ ನೋಡೋಣ ಅಂತ. ಮನಸ್ಸು ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ, ಅದರ ಮೂಲ ಎಲ್ಲಿ, ಹೀಗೆಲ್ಲ ಪ್ರಶ್ನೆಗಳು. ಇದಕ್ಕೆಲ್ಲ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಗ್ರಂಥಗಳು ಏನೇಳಿವೆ ಅಂತ ಸ್ವಲ್ಪ ನೋಡೋಣ. ಈ ಚರ್ಚೆಗೆ ನಾವು Vaidic Physics ಅಂತ ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಅದರಲ್ಲಿ ಮಾನಸಿಕ ರೂಪ್ ಸೇ ಸ್ವಸ್ಥ ಕೈಸೇ ರಹೇ ಅಂತ ಒಂದು ವಿಡಿಯೋ ಇದೆ. ಅದರಲ್ಲಿರೋ ಕೆಲವು ಮುಖ್ಯ ವಿಚಾರಗಳನ್ನೇ ನಾವಿಲ್ಲಿ ಆಧಾರವಾಗಿ ತಗೊಂಡಿದೀವಿ. ನಮ್ಮ ಉದ್ದೇಶ ಇಷ್ಟೇ, ಈ ಹಳೇ ಜ್ಞಾನ ಏನಿದೆ ಇದರ ಸಾರ ತಿಳ್ಕೊಂಡು ಇವತ್ತಿನ ನಮ್ ಲೈಫ್ಲಿರೋ ಒತ್ತಡ, ಸವಾಲುಗಳು, ಇದಕ್ಕೆಲ್ಲ ಇದು ಹೇಗೆ ಏನಾದ್ರೂ ದಾರಿ ತೋರಿಸಬಹುದಾ ಅಂತ ನೋಡೋದು. ಸರಿ, ಹಾಗಾದ್ರೆ ಶುರು ಮಾಡೋಣವಾ? ಮೊದಲಿಗೆನೆ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಕೆಲವು ವೈದಿಕ ಗ್ರಂಥಗಳಲ್ಲಿ ಮನಸ್ಸನ್ನ ಪ್ರಜಾಪತಿ ಅಂತ ಕರೆದಿದ್ದಾರೆ. ಪ್ರಜಾಪತಿ ಅಂದ್ರೆ ಅಲ್ವಾ, ಎಲ್ಲಾ ಜೀವಿಗಳ ಒಡೆಯ.
ಸೃಷ್ಟಿಕರ್ತ
ಕೇವಲ ನಮ್ಮ ತಲೆಯೊಳಗಿನ ಯೋಚನೆಗೆ ಇಷ್ಟು ದೊಡ್ಡ ಹೆಸರಾ? ಹೇಗೆ?
ಹೌದು, ಇದು ನಿಜಕ್ಕೂ ಗಮನ ಸೆಳೆಯೋ ವಿಷಯ. ನೀವು ಹೇಳಿದ ಹಾಗೆ ತೈತ್ತಿರಿಯ ಸಂಹಿತ, ಆಮೇಲೆ ತಾಂಡ್ಯ ಮಹಾಬ್ರಾಹ್ಮಣ, ಈ ಗ್ರಂಥಗಳಲ್ಲೆಲ್ಲ ಈ ಉಲ್ಲೇಖ ಸಿಗುತ್ತೆ. ಯಾಕಂದ್ರೆ ಅವರ ದೃಷ್ಟಿಯಲ್ಲಿ ಮನಸ್ಸು ಅಂದ್ರೆ ಕೇವಲ ನಮ್ಮ ಪರ್ಸನಲ್ ಯೋಚನೆ ಅಷ್ಟೇ ಅಲ್ಲ, ಅದೊಂದು ಫಂಡಮೆಂಟಲ್ ಪ್ರಿನ್ಸಿಪಲ್, ಒಂದು ಮೂಲಭೂತ ತತ್ವ. ಈ ಸೃಷ್ಟಿಯಲ್ಲಿರೋ ಎಲ್ಲ ಪ್ರಜೆಗಳು ಅಂದ್ರೆ ಜೀವಿಗಳು, ವಸ್ತುಗಳು ಎಲ್ಲವನ್ನೂ ಆ ಮನಸ್ಸೇ ಧರಿಸೋದು, ಪೋಷಿಸೋದು ಮತ್ತೆ ಹುಟ್ಟಿಸೋದು ಕೂಡ ಅದೇ ಅಂತಾರೆ. ಇದು ಒಂಥರ ಬ್ರಹ್ಮಾಂಡದ ಒಂದು ಚಾಲಕ ಶಕ್ತಿ ಇದ್ದಾಗೆ.
ಓ, ಹಾಗಾದ್ರೆ ಇದು ನಮ್ಮ ಮೆದುಳಿನಿರೋ ಮನಸ್ಸಲ್ಲ, ಅದಕ್ಕಿಂತ ದೊಡ್ಡದು. ಒಂದು ಕಾಸ್ಮಿಕ್ ಮೈಂಡ್, ಬ್ರಹ್ಮಾಂಡದ ಮನಸ್ಸು. ಹಾಗಾದ್ರೆ ಈ ಬ್ರಹ್ಮಾಂಡದ ಮನಸ್ಸೆಲ್ಲಿಂದ ಬಂತು? ಇದರ ಮೂಲ ಯಾವುದು?
ಈ ಸಿದ್ಧಾಂತದ ಪ್ರಕಾರ ಎಲ್ಲದಕ್ಕೂ ಮೂಲ ಪ್ರಕೃತಿ. ಇದು ಆರಂಭದಲ್ಲಿ ಹೇಗಿತ್ತು ಅಂದ್ರೆ ಅದಕ್ಕೂ ರೂಪ ಇಲ್ಲ, ಚಲನೆ ಇಲ್ಲ, ಸಂಪೂರ್ಣ ಶಾಂತ ಸ್ಥಿತಿ, ಅವ್ಯಕ್ತ ಅಂತಾರೆ. ಈಗಿನ ಸೈನ್ಸ್ ಭಾಷೆಯಲ್ಲಿ ಹೇಳೋದಾದ್ರೆ ಬಹುಶಃ ಒಂದು ಶೂನ್ಯ ಸ್ಥಿತಿ. ಅಲ್ಲಿ ಸ್ಪೇಸು, ಟೈಮು, ಎನರ್ಜಿ ಯಾವುದೂ ವ್ಯಕ್ತವಾಗಿಲ್ಲ. ಈ ಅವ್ಯಕ್ತ ಪ್ರಕೃತಿಯೇ ಮೊದಲು ಮಹತ್ ಆಗಿ ವ್ಯಕ್ತವಾಗತ್ತೆ. ಮಹತ್ ಅಂದ್ರೆ ಬ್ರಹ್ಮಾಂಗದ ಬುದ್ಧಿಶಕ್ತಿ ಅಂತ ಹೇಳ್ಬೋದು. ಇದೇ ಆಮೇಲೆ ಮನಸ್ಸು ಮತ್ತೆ ನಾನು ಅನ್ನೋ ಭಾವನೆ ಅಂದ್ರೆ ಅಹಂಕಾರ, ಇವೆಲ್ಲಕ್ಕೂ ಮೂಲವಸ್ತು, ಮೆಟೀರಿಯಲ್ ಕಾಸ್. ಇದಕ್ಕೆ ಈ ಬದಲಾವಣೆಗೆ ಚಾಲನೆ ಕೊಡೋ ಶಕ್ತಿ ಅಂದ್ರೆ ನಿಮಿತ್ತ ಕಾರಣ, ಅದನ್ನ ಈಶ್ವರ ಅಂತಾರೆ. ಸುಶ್ರುತ ಸಂಹಿತೆಯಲ್ಲೂ ಇದೇ ಮಾತು ಬರುತ್ತೆ, ಅವ್ಯಕ್ತದಿಂದ ಮಹತ್ ಹುಟ್ಟುತ್ತೆ ಅಂತ.
ಮಹತ್, ಅಹಂಕಾರ, ಮನಸ್ಸು ಇವು ಮೂರು ಬೇರೆ ಬೇರೆನಾ ಅಥವಾ ಒಂದೇ ವಸ್ತುವಿನ ಬೇರೆ ಬೇರೆ ರೂಪಗಳ?
ಒಳ್ಳೆ ಪ್ರಶ್ನೆ. ಸಾಂಖ್ಯದರ್ಶನ ಪ್ರಕಾರ ಇವು ಒಂದೇ ಮೂಲವಸ್ತುವಿನ ಮೂರು ಸ್ಟೇಜಸ್, ಅವಸ್ಥೆಗಳು. ಒಂದು ಸಿಂಪಲ್ ಉದಾಹರಣೆ ಕೊಡೋದಾದ್ರೆ, ಈಗ ಹಸಿ ಮಾವಿನಕಾಯಿ ಇರುತ್ತಲ್ಲ, ಅದು ಮಹತ್ ಅಂದ್ಕೊಳ್ಳಿ. ಅದು ಸ್ವಲ್ಪ ಹಳದಿಯಾದಾಗ ಅದು ಅಹಂಕಾರ, ಪೂರ್ತಿ ಹಣ್ಣಾದಾಗ ಅದು ಮನಸ್ಸು. ಹೀಗೆ ಹೋಲಿಸ್ಬೋದು. ಅಂದ್ರೆ ಪ್ರಕೃತಿಯಲ್ಲಿ ಮೊದಲ ಬದಲಾವಣೆ ಮಹತ್, ಅದೇ ಬ್ರಹ್ಮಾಂಡದ ಬುದ್ಧಿಶಕ್ತಿ. ಕೆಲವೊಮ್ಮೆ ಅದನ್ನೇ ಸಮಷ್ಟಿ ಮನಸ್ಸು ಅಂತನೂ ಕರೀತಾರೆ. ಅದರಿಂದ ನಾನು ಅನ್ನೋ ಒಂದು ಸೆಪರೇಟ್ ಫೀಲಿಂಗ್ ಬರುತ್ತಲ್ಲ, ಆ ಹಂತ ಅಹಂಕಾರ. ಆಮೇಲೆ ನಮ್ಮ ವೈಯಕ್ತಿಕ ಯೋಚನೆ, ಭಾವನೆಗಳನ್ನು ನಿಭಾಯಿಸುವ ವ್ಯವಸ್ಥೆ ಇದೆಯಲ್ಲ, ಅದು ವ್ಯಷ್ಟಿ ಮನಸ್ಸು.
ಸರಿ ಸರಿ. ನೀವು ಹೇಳಿದ್ರಿ ಪ್ರಕೃತಿ ಶುರುವಲ್ಲಿ ಪೂರ್ತಿ ಶಾಂತವಾಗಿತ್ತು ಅಂತ. ಅಲ್ಲಿಂದ ಈ ಮಹತ್ ಅಂದ್ರೆ ಬ್ರಹ್ಮಾಂಡದ ಬುದ್ಧಿಶಕ್ತಿ ಅದು ಹೇಗೆ ಬಂತು? ಅದರ ಲಕ್ಷಣಗಳೇನು?
ಹೌದು, ಅದು ಶಬ್ದ ಇಲ್ಲ, ಚಲನೆ ಇಲ್ಲ, ಬಲ ಇಲ್ಲ, ಏನೂ ಇಲ್ಲದ ಸ್ಥಿತಿ, ಅವ್ಯಕ್ತ. ಮಹಾಭಾರತದಲ್ಲಿ ಈ ಸ್ಥಿತಿನ ವರ್ಣಿಸೋಕೆ ಸುಮಾರು 30 ಹೆಸರು ಬೇರೆ ಕೊಟ್ಟಿದ್ದಾರೆ. ಈ ಸ್ಥಿತಿಯಿಂದ ಮಹತ್ ತತ್ವ ವ್ಯಕ್ತ ಆಗುತ್ತೆ. ಮಹಾಭಾರತದಲ್ಲಿ ಅನುಗೀತಾ ಪರ್ವ ಅಂತೂ ಬರುತ್ತೆ. ಅಲ್ಲಿ ಬ್ರಹ್ಮದೇವರು ಈ ಮಹತ್ನ ಕೆಲವು ಲಕ್ಷಣಗಳನ್ನ ಹೇಳ್ತಾರೆ. ಎಲ್ಲವನ್ನೂ ಹೇಳೋದು ಕಷ್ಟ, ಆದರೆ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಮುಖ್ಯವಾದವುಗಳನ್ನ ನೋಡೋಣ. ಒಂದು, ಬುದ್ಧಿ. ಇದು ಜೀವಿಗಳಲ್ಲಿ ಡಿಸಿಷನ್ ತಗೊಳ್ಳೋ ಶಕ್ತಿ, ವಿವೇಚನೆ ಮಾಡೋದು.
ಸರಿ ತಪ್ಪು, ಬೇಕು ಬೇಡ ಅಂತೆ ಆ ಶಕ್ತಿ.
ಹೌದು, ಅದೇ. ಇನ್ನೊಂದು ಧೃತಿ. ಧೃತಿ ಅಂದ್ರೆ ಹಿಡಿದಿಟ್ಕೊಳ್ಳೋ ಶಕ್ತಿ. ಈಗ ನೋಡಿ, ಸೂರ್ಯ ಗ್ರಹಗಳನ್ನ ಹಿಡಿದಿಟ್ಕೊಂಡಿದ್ದಾನೆ ಅಲ್ವಾ? ಆಟಮಲ್ಲಿ ನ್ಯೂಕ್ಲಿಯಸ್ ಎಲೆಕ್ಟ್ರಾನ್ಗಳನ್ನ ಹಿಡಿದಿಟ್ಕೊಂಡಿದೆ. ಹಾಗೇನೆ ನಮ್ಮ ಮನಸ್ಸು ಒಂದು ವಿಷಯದ ಮೇಲೆ ಫೋಕಸ್ ಮಾಡಬೇಕಾದ್ರೆ, ಕಾನ್ಸಂಟ್ರೇಟ್ ಮಾಡಬೇಕಾದ್ರೆ ಆ ಹಿಡಿದಿಟ್ಕೊಳ್ಳೋ ಶಕ್ತಿ ಇದೆಯಲ್ಲ, ಅದಕ್ಕೆ ಮೂಲ ಈ ಧೃತಿ.
ಓ, ಅಂದ್ರೆ ಧೃತಿ ಅಂದ್ರೆ ಬರೀ ಫಿಸಿಕಲ್ ಗ್ರಿಪ್ ಅಲ್ಲ, ಮೆಂಟಲ್ ಫೋಕಸ್ ಕೂಡ ಹೌದು. ಇದು ಇಂಟ್ರೆಸ್ಟಿಂಗ್ ಆಗಿದೆ.
ಮೂರನೇದು ಸ್ಮೃತಿ, ನೆನಪಿನ ಶಕ್ತಿ.
ಮೆಮರಿ.
ಹೌದು, ಮೆಮೊರಿ. ಅನುಭವಗಳನ್ನು ಸ್ಟೋರ್ ಮಾಡೋದು, ಬೇಕಾದಾಗ ರೀಕಾಲ್ ಮಾಡೋದು. ಇದನ್ನ ಜಡ ವಸ್ತುಗಳಿಗೂ ಹೋಲಿಸ್ತಾರೆ. ಅವುಗಳ ಸಹಜ ಗುಣಗಳು, ಅಟ್ರಾಕ್ಷನ್ ಇವನ್ನೆಲ್ಲ. ಆಮೇಲೆ ಇನ್ನೊಂದು ಮಹಾನ್, ಅಂದ್ರೆ ಇದು ಅತ್ಯಂತ ವಿಸ್ತಾರವಾದದ್ದು, ಫಿಸಿಕಲ್ ಸ್ಪೇಸ್ಗಿಂತನೂ ದೊಡ್ಡದು ಅಂತಾರೆ.
ಸರಿ. ಹಾಗಾದ್ರೆ ಈ ಮಹತ್ತಿಂದ ನಾನು ಅನ್ನೋ ಭಾವನೆ ಅಂದ್ರೆ ಅಹಂಕಾರ ಹೇಗೆ ಬರುತ್ತೆ? ಈ ಅಹಂಕಾರ ಅಂದ್ರೆ ನಾವು ಸಾಮಾನ್ಯವಾಗಿ ಮಾತಾಡೋ ಈಗೋನಾ?
ಇಲ್ಲಿ ಅಹಂಕಾರ ಅಂದ್ರೆ ಸ್ವಲ್ಪ ಬೇರೆ. ಇದು ನಾನು ಬೇರೆ, ಹೊರಗಿನ ಪ್ರಪಂಚ ಬೇರೆ ಅನ್ನೋ ಒಂದು ಪ್ರತ್ಯೇಕತೆಯ ಅರಿವು, ಇಂಡಿವಿಜುವೇಷನ್ ಅಂತಾರಲ್ಲ ಹಾಗೆ. ಇದು ಸೃಷ್ಟಿಯ ಮುಂದಿನ ಹಂತ. ಮಹಾಭಾರತದಲ್ಲಿ ಇದನ್ನ ದ್ವಿತೀಯ ಸರ್ಗ, ಅಂದ್ರೆ ಎರಡನೇ ಸೃಷ್ಟಿ ಅಂತಾರೆ. ಇದು ನಾವು ಮಾತಾಡೋ ಗರ್ವ, ಅಹಂಕಾರ ಅನ್ನೋದಕ್ಕಿಂತ ಹೆಚ್ಚು ಮೂಲಭೂತವಾದದ್ದು, ವ್ಯಕ್ತಿತ್ವದ ಬೀಜ, I feeling. ಈ ನಾನು ಅನ್ನೋ ಭಾವನೆಯೇ ಮುಂದೆ ಎಲ್ಲದಕ್ಕೂ ಕಾರಣ.
ಸರಿ, ಈ ನಾನು ಅನ್ನೋ ಅಹಂಕಾರ ತತ್ವದಲ್ಲಿ ಏನಾದ್ರೂ ಪ್ರಕಾರಗಳಿವ್ಯಾ? ಮತ್ತೆ ಅದು ಹೇಗೆ ಸೃಷ್ಟಿಗೆ ಕಾರಣವಾಗತ್ತೆ?
ಇಲ್ಲಿ ಆ ಮೂರು ಗುಣಗಳು ಮುಖ್ಯವಾಗುತ್ತೆ: ಸತ್ವ, ರಜಸ್ಸು, ತಮಸ್ಸು. ಇವು ಪ್ರಕೃತಿಯ ಮೂರು ಬೇಸಿಕ್ ಕ್ವಾಲಿಟೀಸ್ ಅಥವಾ ಟೆಂಡೆನ್ಸೀಸ್. ಇದರ ಆಧಾರದ ಮೇಲೆ ಅಹಂಕಾರವನ್ನ ಮೂರು ವಿಧವಾಗಿ ನೋಡ್ತಾರೆ. ಸಾತ್ವಿಕ ಅಹಂಕಾರ, ಇದು ಸತ್ವಗುಣ ಜಾಸ್ತಿ ಇರೋದು. ಅಂದ್ರೆ ಜ್ಞಾನ, ಶಾಂತಿ, ಬ್ಯಾಲೆನ್ಸ್ ಇದಕ್ಕೆ ಸಂಬಂಧಿಸಿದ್ದು. ಇದರಿಂದ ನಮ್ಮ ಜ್ಞಾನೇಂದ್ರಿಯಗಳಿದೆಯಲ್ಲ, ಕಣ್ಣು, ಕಿವಿ ಮತ್ತೆ ಕರ್ಮೇಂದ್ರಿಯಗಳು, ಕೈ, ಕಾಲು, ಜೊತೆಗೆ ನಮ್ಮ ವೈಯಕ್ತಿಕ ಮನಸ್ಸು ಅಂದ್ರೆ ಅಂತಃಕರಣ, ಇವು ಹುಟ್ಟುತ್ತಾವೆ ಅಂತಾರೆ.
ಓಕೆ, ಅಂದ್ರೆ ನಮ್ಮ ಸೆನ್ಸಸ್ ಮತ್ತೆ ಮೈಂಡ್.
ಹೌದು. ಇನ್ನು ಎರಡನೇದು ರಾಜಸಿಕ ಅಹಂಕಾರ. ಇಲ್ಲಿ ರಜೋಗುಣ ಜಾಸ್ತಿ, ಅಂದ್ರೆ ಆಕ್ಟಿವಿಟಿ, ಆಸೆ, ಚಂಚಲತೆ. ಇದು ಇದೆಯಲ್ಲ, ಇದು ಸಾತ್ವಿಕ ಮತ್ತೆ ತಾಮಸಿಕ ಎರಡೂ ಕೆಲಸ ಮಾಡಕ್ಕೆ ಬೇಕಾದ ಎನರ್ಜಿ, ಡ್ರೈವ್ ಕೊಡುತ್ತೆ. ಒಂದು ರೀತಿ ಇಂಜಿನ್ ಇದ್ದಾಗೆ.
ಹಾ, ಆಕ್ಟಿವಿಟಿ ಕೊಡೋದು.
ಹೌದು. ಮೂರನೇದು ತಾಮಸಿಕ ಅಹಂಕಾರ. ಇಲ್ಲಿ ತಮೋಗುಣ ಪ್ರಧಾನ. ಅಂದ್ರೆ ಜಡತ್ವ, ಅಜ್ಞಾನ, ಕತ್ತಲೆ, ಭಾರ. ಇದರಿಂದ ಪಂಚ ತನ್ಮಾತ್ರೆಗಳು ಹುಟ್ಟುತ್ತೆ.
ತನ್ಮಾತ್ರೆಗಳು ಅಂದ್ರೆ?
ಅಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇದೆಯಲ್ಲ, ಇದರ ಸೂಕ್ಷ್ಮ ರೂಪಗಳು.
ಸಟಲ್ ಎಲಿಮೆಂಟ್ಸ್.
ಈ ತನ್ಮಾತ್ರೆಗಳಿಂದಲೇ ಮುಂದೆ ಪಂಚಮಹಾಭೂತಗಳು, ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಮತ್ತೆ ಈ ಫಿಸಿಕಲ್ ವರ್ಲ್ಡ್ ಎಲ್ಲ ಉಂಟಾಗೋದು.
ಓಕೆ, ಅರ್ಥ ಆಗ್ತಿದೆ. ಅಂದ್ರೆ ನಮ್ಮ ಇಂದ್ರಿಯಗಳು, ಮನಸ್ಸು ಮೂಲತಃ ಸಾತ್ವಿಕದಿಂದ ಬಂತು. ನಮ್ಮ ಶರೀರ, ಈ ಹೊರಗಿನ ಪ್ರಪಂಚ ಎಲ್ಲ ತಾಮಸಿಕದಿಂದ ಬಂತು. ಇವೆರಡೂ ಆಕ್ಟಿವ್ ಆಗಿರೋಕೆ ರಾಜಸಿಕ ಬೇಕು. ಸರಿನಾ ನಾನು ಅರ್ಥ ಮಾಡ್ಕೊಂಡಿದ್ದು?
ಹಾ, ಸ್ಥೂಲವಾಗಿ ಹಾಗೆ ಹೇಳ್ಬೋದು. ಕರೆಕ್ಟ್.
ಆದ್ರೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಮರಿಬಾರ್ದು. ಜಗತ್ತಲ್ಲಿ ಯಾವುದೇ ವಸ್ತು ಇರ್ಲಿ, ಯಾವುದೇ ಕೆಲ್ಸ ನಡಿಲಿ, ಅದರಲ್ಲಿ ಈ ಮೂರೂ ಗುಣಗಳು ಸತ್ವ, ರಜ, ತಮ ಇದ್ದೇ ಇರುತ್ತೆ. ಒಂದಿಲ್ದೆ ಇನ್ನೊಂದಿಲ್ಲ. ಅವುಗಳ ಪ್ರಮಾಣ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ. ಆ ಪ್ರಪೋರ್ಷನ್ ಮೇಲೆಯೇ ವಸ್ತುವಿನ ಅಥವಾ ವ್ಯಕ್ತಿಯ ಸ್ವಭಾವ ನಿಂತಿರೋದು.
ಸರಿ ಸರಿ, ಅರ್ಥ ಆಯ್ತು. ಈಗ ಈ ಪ್ರಕೃತಿ, ಮಹತ್, ಅಹಂಕಾರದಿಂದ ಮನಸ್ಸು, ಶರೀರ ಎರಡೂ ಬಂತು ಅಂತಾಯ್ತು.
ಹಾ.
ಹಾಗಾದ್ರೆ ಇವೆರಡರ ನಡುವೆ ಒಂದು ಕನೆಕ್ಷನ್ ಇದೆಯಲ್ಲ, ನಾವು ಅನುಭವಿಸ್ತೀವಲ್ಲ, ಮನಸ್ಸು ಸರಿ ಇಲ್ಲ ಅಂದ್ರೆ ಒಡಂಬು ಸರಿ ಇರಲ್ಲ, ಒಡಂಬು ಸರಿ ಇಲ್ಲ ಅಂದ್ರೆ ಮನಸ್ಸು ಸರಿ ಇರಲ್ಲ.
ಹ.
ಈ ಸಂಬಂಧವನ್ನ ಈ ಸಿದ್ಧಾಂತ ಹೇಗೆ ವಿವರಿಸುತ್ತೆ? ಖಂಡಿತ ಖಂಡಿತ. ಆ ಸಂಬಂಧ ತುಂಬಾ ಸ್ಪಷ್ಟವಾಗಿದೆ. ಯಾಕಂದ್ರೆ ಎರಡೂ ಹುಟ್ಟಿರೋದು ಒಂದೇ ಮೂಲದಿಂದ, ಅಹಂಕಾರದಿಂದ ಅಲ್ವಾ? ಹಾಗಾಗಿ ಅವುಗಳ ಮಧ್ಯೆ ಒಂದು ಆಳವಾದ ಕನೆಕ್ಷನ್ ಇದ್ದೇ ಇದೆ. ವಿಶೇಷವಾಗಿ ಆ ರಾಜಸಿಕ ಅಥವಾ ತೈಜಸ ಅಹಂಕಾರದ ಅಂಶ ಇದೆಯಲ್ಲ, ಅದು ಇವೆರಡರ ಚಟುವಟಿಕೆಗೂ ಬೇಕು. ಹಾಗಾಗಿ ಅದು ಇವೆರಡರ ನಡುವೆ ಒಂದು ಬ್ರಿಡ್ಜ್ ಥರ ಕೆಲಸ ಮಾಡುತ್ತೆ. ಅದಕ್ಕೆ ನೋಡಿ, ಏನೋ ಒಂದು ಶಾಕಿಂಗ್ ನ್ಯೂಸ್ ಕೇಳಿದ ತಕ್ಷಣ, ಅಂದ್ರೆ ಇಂದ್ರಿಯದ ಮೂಲಕ ಮನಸ್ಸಿಗೆ ಹೋದಾಗ ಅದು ತಕ್ಷಣ ಶರೀರದ ಮೇಲೆ ಪರಿಣಾಮ ಬೀರುತ್ತೆ. ಹಾರ್ಟ್ ಬೀಟ್ ಜಾಸ್ತಿ ಆಗೋದು, ಕೆಲವೊಮ್ಮೆ ತೀರಾ ಆದ್ರೆ ಹಾರ್ಟ್ ಅಟ್ಯಾಕ್ ಕೂಡ ಆಗ್ಬೋದು.
ಹೌದೌದು, ಇದು ನಾವು ಡೇ ಟು ಡೇ ಲೈಫಲ್ಲಿ ನೋಡೋದೆ. ಸರಿ, ಹಾಗಾದ್ರೆ ನಮ್ಮ ಪರ್ಸನಲ್ ಮನಸ್ಸಿಗೂ, ನೀವು ಮೊದಲು ಹೇಳಿದ್ರಲ್ಲ, ಆ ಬ್ರಹ್ಮಾಂಡದ ಮನಸ್ಸು ಅಥವಾ ಈ ಇಡೀ ಸೃಷ್ಟಿ, ಅದಕ್ಕೂ ಸಂಬಂಧ ಇದೆಯಾ? ನಮ್ಮ ಯೋಚನೆಗಳು ಬರೀ ನಮ್ಮ ತಲೆಯೊಳಗೆ ಇರುತ್ತಾ ಅಥವಾ?
ಈ ಸಿದ್ಧಾಂತದ ಪ್ರಕಾರ ಇಲ್ಲ. ನಮ್ಮ ವ್ಯಷ್ಟಿ ಮನಸ್ಸು ಅಂದ್ರೆ ಇಂಡಿವಿಜುವಲ್ ಮೈಂಡ್, ಅದು ಆ ಸಮಷ್ಟಿ ಮನಸ್ಸಿನ, ಆ ಕಾಸ್ಮಿಕ್ ಮೈಂಡ್ ಅಥವಾ ಮಹತ್ತಿದೆಯಲ್ಲ, ಅದರದ್ದೇ ಒಂದು ಭಾಗ. ಹೇಗೆ ನಮ್ಮ ಶರೀರ ಪಂಚಮಹಾಭೂತಗಳಿಂದ ತಾಮಸಿಕ ಅಹಂಕಾರದ ಪ್ರಾಡಕ್ಟ್ ಆಗಿದೆಯೋ, ಹಾಗೇನೆ ಈ ಸೂರ್ಯ, ಚಂದ್ರ, ನಕ್ಷತ್ರಗಳಿರೋ ಬ್ರಹ್ಮಾಂಡ ಕೂಡ ಅದೇ ಮೂಲದಿಂದ ಬಂದಿರೋದು. ನಮ್ಮಲ್ಲಿರೋ ಕೆಮಿಕಲ್ಸ್ ಹೊರಗೂ ಇದೆ. ಇದರ ಆಳವಾದ ಅರ್ಥ ಏನು ಗೊತ್ತಾ? ನಮ್ಮ ಮನಸ್ಸಲ್ಲಿ ಏಳೋ ಭಾವನೆಗಳು, ದುಃಖ, ಸಂತೋಷ, ಕೋಪ, ಪ್ರೀತಿ, ದ್ವೇಷ, ಇವು ಬರೀ ನಮ್ಮ ಶರೀರದ ಮೇಲೆ ಎಫೆಕ್ಟ್ ಮಾಡೋದಲ್ಲ. ಅವು ಸೂಕ್ಷ್ಮವಾದ ವೇವ್ಸ್ ಥರ ಇಡೀ ಬ್ರಹ್ಮಾಂಡದ ಮೇಲೂ ಪ್ರಭಾವ ಬೀರ್ಬೋದು ಅಂತ. ನಮ್ಮ ಮೆಂಟಲ್ ಸ್ಟೇಟ್ ಕೇವಲ ನಮ್ಮ ವೈಯಕ್ತಿಕ ವಿಷಯ ಅಲ್ಲ.
ಹೌದಾ? ಇದು ನಿಜಕ್ಕೂ ದೊಡ್ಡ ಯೋಚನೆ. ನಮ್ಮ ಯೋಚನೆಗಳು ಹೊರಗಿನ ಪ್ರಪಂಚದ ಮೇಲೂ ಎಫೆಕ್ಟ್ ಮಾಡ್ಬೋದು ಅಂದ್ರೆ, ವಾವ್! ಹಾಗಾದ್ರೆ ಒಳ್ಳೆ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಕೆ ಈ ಜ್ಞಾನ ಹೇಗೆ ಸಹಾಯ ಮಾಡುತ್ತೆ ಈಗಿನ ಟೆನ್ಷನ್ ಲೈಫಲ್ಲಿ? ಇದು ಪ್ರಾಕ್ಟಿಕಲ್ ಹೌದಾ?
ಖಂಡಿತವಾಗಿಯೂ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಆ ಮೂರು ಗುಣಗಳನ್ನ: ಸತ್ವ, ರಜ, ತಮ. ನಮ್ಮ ಮನಸ್ಸು ಮೂಲತಃ ಸಾತ್ವಿಕ, ಅಹಂಕಾರದಿಂದ ಬಂದಿದೆ ಅಂತ ಹೇಳಿದ್ವಲ್ಲ, ಹಾಗಾಗಿ ಅದರ ನ್ಯಾಚುರಲ್ ಸ್ಟೇಟ್ ಅಂದ್ರೆ ಶಾಂತವಾಗಿರೋದು, ಕ್ಲಿಯರ್ ಆಗಿರೋದು, ಜ್ಞಾನದಿಂದ ಇರೋದು. ಆದರೆ ನಮ್ಮ ಇವತ್ತಿನ ಲೈಫ್ ಸ್ಟೈಲ್, ನಮ್ಮ ಆಹಾರ, ನಾವು ನೋಡೋದು, ಕೇಳೋದು, ಇವೆಲ್ಲದರಲ್ಲೂ ರಜೋಗುಣ ಅಂದ್ರೆ ಅತಿಯಾದ ಚಟುವಟಿಕೆ, ಆಸೆ, ಸ್ಟ್ರೆಸ್ಸು ಮತ್ತು ತಮೋಗುಣ ಅಂದ್ರೆ ಜಡತ್ವ, ಆಲಸ್ಯ, ನೆಗೆಟಿವಿಟಿ, ಇವು ಜಾಸ್ತಿ ಆಗ್ತಾ ಇದೆ. ಇದರಿಂದ ಏನಾಗ್ತಿದೆ ಅಂದ್ರೆ ಮನಸ್ಸಿನ ಸಹಜವಾದ ಸತ್ವಗುಣ ಇದೆಯಲ್ಲ, ಅದು ಕಡಿಮೆ ಆಗ್ತಾ ಇದೆ.
ಯಥಾ ಅನ್ನಂ ತಥಾ ಮನಃ ಅಂತ ಹೇಳ್ತಾರಲ್ಲ, ನಾವು ತಿನ್ನೋ ಅನ್ನದ ಹಾಗೆ ಮನಸ್ಸಿರುತ್ತೆ ಅಂತ. ಅದು ಇದಕ್ಕೆ ಸಂಬಂಧಿಸಿದ್ದೇನಾ?
ಹೌದು, ಕರೆಕ್ಟ್. ಆದ್ರೆ ಇಲ್ಲಿ ಅನ್ನ ಅಂದ್ರೆ ಬರೀ ನಾವು ಬಾಯಿಂದ ತಿನ್ನೋ ಫುಡ್ ಅಷ್ಟೇ ಅಲ್ಲ. ನಾವು ಕಣ್ಣುಗಳಿಂದ ಏನ್ ನೋಡ್ತೀವಿ, ಕಿವಿಗಳಿಂದ ಏನ್ ಕೇಳ್ತೀವಿ, ಏನು ಓದ್ತೀವಿ, ಯಾರ್ ಜೊತೆ ಮಾತಾಡ್ತೀವಿ, ಏನ್ ಯೋಚನೆ ಮಾಡ್ತೀವಿ, ಇದೆಲ್ಲ ನಮ್ಮ ಮನಸ್ಸಿಗೆ ಹೋಗೋ ಅನ್ನವೇ.
ಇನ್ಪುಟ್.
ನಾವು ರಜೋಗುಣ ಅಥವಾ ತಮೋಗುಣವನ್ನ ಜಾಸ್ತಿ ಮಾಡೋ ಅನ್ನವನ್ನ ತಗೊಂಡ್ರೆ, ಉದಾಹರಣೆಗೆ ತುಂಬಾ ಹಿಂಸೆ ಇರೋ ದೃಶ್ಯಗಳು, ನೆಗೆಟಿವ್ ನ್ಯೂಸ್, ಜಂಕ್ ಫುಡ್, ನಮ್ಮ ಮನಸ್ಸು ಅದೇ ಗುಣಗಳಿಂದ ತುಂಬಿಕೊಂಡ್ಬಿಡುತ್ತೆ.
ಸರಿ ಸರಿ. ಈ ಗುಣಗಳು ಹೆಚ್ಚು ಕಡಿಮೆ ಆದ್ರೆ ಏನಾಗುತ್ತೆ? ಪರಿಣಾಮಗಳೇನು?
ಈಗ ತಮೋಗುಣ ಜಾಸ್ತಿ ಆದ್ರೆ ವ್ಯಕ್ತಿಗೆ ಆಲಸ್ಯ, ಏನು ಮಾಡೋಕೆ ಇಂಟ್ರೆಸ್ಟ್ ಇಲ್ಲೇ ಇರೋದು, ಕನ್ಫ್ಯೂಷನ್, ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಆಗುತ್ತೆ, ನಿರ್ಧಾರ ಮಾಡೋಕೆ ಕಷ್ಟ ಆಗುತ್ತೆ.
ಅದೇ ರಜೋಗುಣ ಜಾಸ್ತಿ ಆದ್ರೆ ರೆಸ್ಟ್ಲೆಸ್ನೆಸ್, ಸಮಾಧಾನ ಇರಲ್ಲ, ಅತಿಯಾದ ಆಸೆಗಳು, ಕೋಪ, ಕಾಂಪಿಟಿಷನ್, ಸ್ಟ್ರೆಸ್ ಇದೆಲ್ಲ ಜಾಸ್ತಿ ಆಗುತ್ತೆ. ಸತ್ವಗುಣ ಜಾಸ್ತಿ ಆದ್ರೆ ಶಾಂತಿ, ಕ್ಲಾರಿಟಿ, ಜ್ಞಾನ, ಸಮಚಿತ್ತತೆ, ಸಂತೋಷ ಇವು ಇರುತ್ತೆ.
ಆಗ
ಡೇಂಜರ್ ಇರೋದೆಲ್ಲಿ ಅಂದ್ರೆ ಆ ರಜೋಗುಣ ತಮೋಗುಣ ಜೊತೆ ಸೇರಿದಾಗ. ಹೌದು, ಆಗ ಅದು ವಿನಾಶಕಾರಿ ಕೆಲಸಗಳಿಗೆ ಪ್ರೇರಣೆ ಕೊಡುತ್ತೆ. ಹಿಂಸೆ, ಕಳ್ಳತನ, ಮೋಸ, ದ್ವೇಷ, ಸಮಾಜದಲ್ಲಿ ಗಲಾಟೆ, ಇಂಥದಕ್ಕೆಲ್ಲ. ಅದೇ ರಜೋಗುಣ ಸತ್ವಗುಣದ ಜೊತೆ ಸೇರಿದ್ರೆ ಆಗದು ಒಳ್ಳೇದಕ್ಕೆ ಕಾರಣ ಆಗುತ್ತೆ. ಸಮಾಜಕ್ಕೆ ಒಳ್ಳೇದ್ ಮಾಡೋದು, ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡೋದು, ಆ ಥರ ಕ್ರಿಯೇಟಿವ್ ಎನರ್ಜಿ ಆಗುತ್ತೆ.
ಓ.
ಈಗ ನೋಡಿ, ಜಗತ್ತಲ್ಲಿ ಮಾನಸಿಕ ಸಮಸ್ಯೆಗಳು ಜಾಸ್ತಿ ಆಗ್ತಿದೆ. ಡಿಪ್ರೆಷನ್, ಆಂಗ್ಸೈಟಿ. ಬಹುಶಃ ಇದಕ್ಕೆಲ್ಲ ಈ ರಜೋ ಮತ್ತು ತಮೋಗುಣಗಳು ನಮ್ಮಲ್ಲಿ ಜಾಸ್ತಿ ಆಗಿರೋದೇ ಕಾರಣ ಇರ್ಬೋದೇನೋ. ಈ ನೆಗೆಟಿವ್ ಫೀಲಿಂಗ್ಸ್ ಇದೆಯಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಇವುಗಳ ವೇವ್ಸ್ ಬರೀ ಆ ವ್ಯಕ್ತಿಗೆ ಮಾತ್ರ ಕೆಟ್ಟದ್ ಮಾಡೋದಲ್ಲ. ನಾವು ಆಗ್ಲೇ ಹೇಳ್ದ್ವಲ್ಲ, ಅದು ಇಡೀ ಪರಿಸರದ ಮೇಲೂ ಸಮಾಜದ ಕಲೆಕ್ಟಿವ್ ಮೈಂಡ್ ಮೇಲೂ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ಬೋದು. ಮೆಂಟಲ್ ಪೊಲ್ಯೂಷನ್ ಅಂತಾರಲ್ಲ, ಆ ಥರ. ಇದು ಒಂದು ದೊಡ್ಡ ಸಮಸ್ಯೆ.
ಅಬ್ಬಾ, ಅಂದ್ರೆ ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋಹೋ, ಮನಸ್ಸೇ ನಮ್ಮ ಬಂಧನಕ್ಕೂ ಮುಕ್ತಿಗೂ ಕಾರಣ ಅನ್ನೋ ಮಾತು ಅಕ್ಷರಶಃ ನಿಜ. ಅದು ಬರೀ ವ್ಯಕ್ತಿಯನ್ನಲ್ಲ, ಸಮಾಜವನ್ನ, ಪ್ರಕೃತಿಯನ್ನ ಕೂಡ ಬಂಧಿಸಬಹುದು ಅಥವಾ ಮುಕ್ತಗೊಳಿಸಬಹುದು. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಈ ಚಕ್ರದಿಂದ ಹೊರಗ್ಬರೋದು ಹೇಗೆ?
ಮೊದಲನೇ ಸ್ಟೆಪ್, ಮನಸ್ಸಿನ ಈ ಮೂಢ ಸ್ವರೂಪವನ್ನ ಅರ್ಥ ಮಾಡ್ಕೊಳ್ಳೋದು. ಅದು ಬೇಸಿಕಲಿ ಸಾತ್ವಿಕ, ಶಾಂತ, ಕ್ಲಿಯರ್ ಆಗಿದೆ ಅಂತ ತಿಳಿಯೋದು. ಎರಡನೇದು, ನಮ್ಮ ಲೈಫಲ್ಲಿ ಸತ್ವಗುಣವನ್ನ ಕಾನ್ಷಿಯಸ್ ಆಗಿ ಜಾಸ್ತಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡೋದು.
ಅದನ್ನ ಹೇಗ್ ಮಾಡೋದು? ಬರೀ ಪಾಸಿಟಿವ್ ಆಗಿ ಥಿಂಕ್ ಮಾಡೋದಾ?
ಅದು ಒಂದು ಭಾಗ, ಖಂಡಿತ. ಆದ್ರೆ ಅದಕ್ಕೂ ಮೊದಲು ನಾವು ತಗೊಳ್ಳೋ ಅನ್ನವನ್ನ ಸರಿ ಮಾಡ್ಕೋಬೇಕು.
ಆಹಾರ.
ಹೌದು, ಆಹಾರದಿಂದ ಶುರು ಮಾಡೋಣ. ಆಹಾರ, ಸತ್ವಗುಣ ಜಾಸ್ತಿ ಇರೋ ಆಹಾರ ಅಂದ್ರೆ ತಾಜಾ ಹಣ್ಣು, ತರಕಾರಿ, ಧಾನ್ಯಗಳು, ಇವನ್ನ ಜಾಸ್ತಿ ತಗೊಳ್ಳೋದು. ತಾಮಸಿಕ ಆಹಾರ, ಹಳಸಿದ ಊಟ, ಜಾಸ್ತಿ ಮಾಂಸ, ಆಲ್ಕೋಹಾಲ್. ಮತ್ತೆ ರಾಜಸಿಕ ಆಹಾರ, ತುಂಬಾ ಖಾರ, ಮಸಾಲೆ, ಕಾಫಿ, ಟೀ ಜಾಸ್ತಿ, ಇವನ್ನ ಕಡಿಮೆ ಮಾಡೋದು.
ಸರಿ.
ಗ್ರಹಿಕೆ, ಇನ್ಪುಟ್, ನಾವು ನೋಡೋದು, ಕೇಳೋದು, ಓದೋದು, ಇವು ಪಾಸಿಟಿವ್ ಆಗಿರಬೇಕು. ಶಾಂತಿಯನ್ನ, ಜ್ಞಾನವನ್ನ ಕೊಡೋ ಹಾಗೆ ಇರಬೇಕು. ಹಿಂಸೆ, ದ್ವೇಷ, ಅತಿಯಾದ ಸೆನ್ಸೇಷನಲಿಸಂ ಇರೋ ಮೀಡಿಯಾ ಅಥವಾ ಆ ಥರ ಮಾತಾಡೋ ಜನರಿಂದ ಸ್ವಲ್ಪ ದೂರ ಇರೋದು ಒಳ್ಳೆಯದು.
ಹ್ಮ್ ಹ್ಮ್
ಆಚರಣೆ, ಡೈಲಿ ಸ್ವಲ್ಪ ಧ್ಯಾನ, ಪ್ರಾಣಾಯಾಮ, ಯೋಗ ಮಾಡೋದು, ಪ್ರಕೃತಿಯಲ್ಲಿ ಸ್ವಲ್ಪ ಹೊತ್ತು ಕಳೆಯೋದು, ಸತ್ಸಂಗ ಅಂದ್ರೆ ಒಳ್ಳೆಯವರ, ಪಾಸಿಟಿವ್ ಜನರ ಜೊತೆ ಇರೋದು, ಇದೆಲ್ಲ ಸತ್ವಗುಣ ಜಾಸ್ತಿ ಮಾಡುತ್ತೆ. ಮನಸ್ಸು ಯಾವಾಗ ಹೆಚ್ಚು ಸಾತ್ವಿಕ ಆಗ್ತಾ ಹೋಗುತ್ತೋ, ನಮ್ಮ ಯೋಚನೆ, ಮಾತು, ಕೆಲಸ ಎಲ್ಲವೂ ನ್ಯಾಚುರಲ್ ಆಗಿ ಪಾಸಿಟಿವ್ ಆಗುತ್ತೆ. ಪ್ರೀತಿ, ಕರುಣೆ, ಸತ್ಯ, ಅಹಿಂಸೆ ಇವೆಲ್ಲ ನಮ್ಮ ಸ್ವಭಾವ ಆಗುತ್ತೆ. ಪರಿಸರ ಹಾಳು ಮಾಡಬೇಕು ಅಂತ ಅನಿಸೋದೇ ಇಲ್ಲ.
ಹಾಗಾದ್ರೆ ಈ ವೈದಿಕ ದೃಷ್ಟಿಕೋನ ನೋಡೋ ಪ್ರಕಾರ ನಮ್ಮ ಮೆಂಟಲ್ ಹೆಲ್ತ್ ಮತ್ತೆ ಈ ಪ್ರಪಂಚದ ಹೆಲ್ತ್ ಎರಡೂ ಒಂದಕ್ಕೊಂದು ಲಿಂಕ್ ಆಗಿದೆ.
ನಮ್ಮ ಪರ್ಸನಲ್ ಮನಸ್ಸಿನ ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೊಳ್ಳೋದೇ ಗ್ಲೋಬಲ್ ಪ್ರಾಬ್ಲಮ್ಸ್ಗೆ ಒಂದು ಫಂಡಮೆಂಟಲ್ ಸೊಲ್ಯೂಷನ್ ಆಗ್ಬಹುದು. ಯಾವುದೇ ವಸ್ತುವಿನ ನಿಜವಾದ ಸ್ವರೂಪ ಗೊತ್ತಿಲ್ದೆ ಅದನ್ನ ಸರಿ ಬಳಸೋಕಾಗಲ್ಲ ಅಂತಾರಲ್ಲ, ಹಾಗೆ ಮನಸ್ಸಿನ ಈ ಆಳವಾದ ಸ್ವರೂಪ ತಿಳಿಯೋದು ತುಂಬಾ ಮುಖ್ಯ ಅನ್ಸುತ್ತೆ. ಸರಿ, ಈ ಇಡೀ ಚರ್ಚೆಯಿಂದ ಒಂದು ಮುಖ್ಯವಾದ ಯೋಚನೆಯೊಂದಿಗೆ ನಾವು ಹೊರಡಬಹುದು.
ಹೌದು, ಖಂಡಿತ. ಈ ಮೂಲಗಳು ಹೇಳೋ ಪ್ರಕಾರ ನಮ್ಮ ವೈಯಕ್ತಿಕ ಮನಸ್ಸಿನ ಸ್ಥಿತಿ, ನಮ್ಮ ಭಾವನೆಗಳು, ಅವು ಬರೀ ನಮಗೂ ಸೀಮಿತ ಅಲ್ಲ. ಅವು ಇಡೀ ಬ್ರಹ್ಮಾಂಡದ ಜೊತೆ, ಬೇರೆಯವರ ಮನಸ್ಸುಗಳ ಜೊತೆ ಒಂದು ಸೂಕ್ಷ್ಮವಾದ ಕನೆಕ್ಷನ್ ಇಟ್ಕೊಂಡಿವೆ. ಹಾಗಾದ್ರೆ ಒಂದು ಪ್ರಶ್ನೆ ನಾವೇ ಕೇಳ್ಕೋಬೇಕು. ಇವತ್ತು ಜಗತ್ತಲ್ಲಿ ನಾವು ನೋಡ್ತಿರೋ ದೊಡ್ಡ ದೊಡ್ಡ ಸಮಸ್ಯೆಗಳು, ಪರಿಸರ ನಾಶ, ಯುದ್ಧಗಳು, ಸಮಾಜದಲ್ಲಿ ಶಾಂತಿ ಇಲ್ದಿರೋದು, ಇದಕ್ಕೆಲ್ಲ ನಮ್ಮೆಲ್ಲರ ಕಲೆಕ್ಟಿವ್ ಮೈಂಡ್ ಇದೆಯಲ್ಲ, ನಮ್ಮ ಸಾಮೂಹಿಕ ಮನಸ್ಸು, ಅದರ ಕ್ವಾಲಿಟಿ ಕೆಟ್ಟಿರೋದು, ಅಂದ್ರೆ ರಜೋ ತಮೋಗುಣಗಳು ಜಾಸ್ತಿ ಆಗಿರೋದೇ ಮೂಲ ಕಾರಣ ಇರ್ಬೋದಾ? ಹಾಗೇನಾದ್ರೂ ಆಗಿದ್ರೆ ಈ ಸಮಸ್ಯೆಗಳನ್ನ ನಿಜವಾಗ್ಲೂ ಬಗೆಹರಿಸ್ಬೇಕಂದ್ರೆ ನಮ್ಮೆಲ್ಲರ ವೈಯಕ್ತಿಕ ಸತ್ವಗುಣವನ್ನ ಹಾಗೇನೇ ಸಾಮೂಹಿಕ ಸತ್ವಗುಣವನ್ನ ಜಾಸ್ತಿ ಮಾಡೋದು ಅದು ಎಷ್ಟು ಮುಖ್ಯ ಆಗ್ಬೋದು? ಇದು ನಾವೆಲ್ಲರೂ ಯೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.